ರಾಜಕೀಯ ಚಟುವಟಿಕೆಗಳು ಸರ್ಕಾರಿ ನೌಕರರ ಭವನದಲ್ಲಿ ನಡೆಯಬಾರದು. ನನ್ನ ವಿರುದ್ಧ ಮಾಡಿರುವ ಆರೋಪಗಳು ಸತ್ಯಕ್ಕೆ ದೂರವಾದದ್ದು. ಮಾಧ್ಯಮ ಹೇಳಿಕೆಯಲ್ಲಿ ಮಾಜಿ ಅಧ್ಯಕ್ಷ ಬಿ ಜನಾರ್ದನ್ ರೆಡ್ಡಿ ಸ್ಪಷ್ಟನೆ. ಚಿಂತಾಮಣಿ ಸರ್ಕಾರಿ ನೌಕರರ ಭವನದಲ್ಲಿ ರಾಜಕೀಯ ಚಟುವಟಿಕೆಗಳು ನಡೆಯಬಾರದೆಂದು ಅವುಗಳಿಗೆ ಕಡಿವಾಣ ಹಾಕುವಂತೆ ತಾಕೀತು ಮಾಡಿದ್ದು ನಿಜವಾಗಿದ್ದು, ಭವನದ ಮುಂಭಾಗದಲ್ಲಿರುವ ನಗರ ಪೊಲೀಸ್ ಠಾಣೆಯ ಸಿಸಿ ಕ್ಯಾಮೆರಾಗಳ ಫುಟೇಜ್ಗಳನ್ನು ಗಮನಿಸಿದರೆ ಸತ್ಯಾಸತ್ಯತೆ ಹೊರಬರುತ್ತದೆ ಎಂದು ಸರ್ಕಾರಿ ನೌಕರರ ಸಂಘದ ಮಾಜಿ ಅಧ್ಯಕ್ಷ ಬಿ ಜನಾರ್ದನ್ ರೆಡ್ಡಿ ತಿರುಗೇಟು ನೀಡಿದ್ದಾರೆ. ಸರ್ಕಾರಿ ನೌಕರರ ಸಂಘದ ಹಾಲಿ ಅಧ್ಯಕ್ಷ ವಿರುದ್ಧ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ನೌಕರರ ಭವನಕ್ಕೆ ಯಾರೇ ಬಂದರೂ ಯಾರೇ ಹೋದರೂ ಯಾವ ವಾಹನ ಬರುತ್ತದೆ ಎಂಬುದನ್ನು ನಗರ ಠಾಣೆಯ ಸಿಸಿ ಕ್ಯಾಮೆರಾ ಫುಟೇಜ್ಗಳನ್ನು ಪರಿಶೀಲಿಸಿದರೆ ಸತ್ಯಾಂಶ ಹೊರಬರಲಿದೆ ಎಂದರು. ಹಾಲಿ ಅಧ್ಯಕ್ಷರು ಮಾಡಿರುವ ಆರೋಪಗಳು ಸತ್ಯಕ್ಕೆ ದೂರವಾಗಿವೆ. ನೌಕರರ ಭವನವನ್ನು ರಾಜಕೀಯ ಚಟುವಟಿಕೆಗಳ ತಾಣವಾಗಿ ಮಾಡದಂತೆ ತಾಕೀತು ಮಾಡಿದ್ದರಿಂದ ಕುಪಿತರಾಗಿ ನನ್ನ ಮೇಲೆ ಇಲ್ಲಸಲ್ಲದ ಆರೋಪ ಮಾಡಿರುವುದು ತರವಲ್ಲವೆಂದು ಕುಟುಕಿದ್ದಾರೆ. ನನ್ನ ಅವಧಿಯಲ್ಲಿ ಯಾವುದೇ ರೀತಿಯ ವಂಚನೆ ನೌಕರರ ನಡೆದಿಲ್ಲ. ಭವನ ನಿರ್ಮಾಣ ಮಾಡುವಾಗ ಆಗಿರುವ ಖರ್ಚು ವೆಚ್ಚಗಳ ಬಗ್ಗೆ ಆಗಿನ ನಿರ್ದೇಶಕರುಗಳಿಗೆ ತಿಳಿಸಿದ್ದು, ಉಪಾಧ್ಯಕ್ಷ ಅವುಗಳೆಲ್ಲವೂ ನಡಾವಳಿಗಳಲ್ಲಿವೆ. ಕಾಲಕಾಲಕ್ಕೆ ಲೆಕ್ಕಪತ್ರಗಳನ್ನು ಸಿದ್ಧಪಡಿಸಿ ಆಡಿಟ್ ಸಹ ಮಾಡಿಸಿದ್ದೇನೆ. ನಾನು ಅಧಿಕಾರದಲ್ಲಿದ್ದಾಗಿನ ನಿರ್ದೇಶಕರು ಪ್ರಶ್ನಿಸಲಿ, ಅದಕ್ಕೆ ನಾನು ಉತ್ತರ ಕೊಡಲು ಸಿದ್ಧನಿದ್ದೇನೆ ಎಂದು ಸ್ಪಷ್ಟಪಡಿಸಿದರು. ನನ್ನ ಅವಧಿಯಲ್ಲಿ ಸರ್ಕಾರಿ ನೌಕರರ ಭವನದ ಕಾಮಗಾರಿ ನಡೆದಿರುವ ಬಗ್ಗೆ ತಾಲೂಕಿನ ಎಲ್ಲ ಶಿಕ್ಷಕರು ಹಾಗೂ ಸರ್ಕಾರಿ ನೌಕರರಿಗೆ ಗೊತ್ತಿರುವ ಸಂಗತಿ ಎಂದು ವಿವರಿಸಿದ ಅವರು, ನನ್ನ ಅವಧಿಯಲ್ಲಿ ಹಾಲಿ ಅಧ್ಯಕ್ಷರು ಸದಸ್ಯರೇ ಆಗಿರಲಿಲ್ಲ. ಈಗಿನ ಅಧ್ಯಕ್ಷರು ಕಾನೂನು ಬಾಹಿರವಾಗಿ ಅಧ್ಯಕ್ಷರಾಗಿದ್ದಾರೆ. ಅವರು ನೌಕರರ ಸಂಘದ ಅಧ್ಯಕ್ಷರಲ್ಲ, ರಾಜಕೀಯ ಸಂಘದ ಅಧ್ಯಕ್ಷರಾಗಿದ್ದಾರೆಂದು ಹಾಲಿ ಅಧ್ಯಕ್ಷರ ವಿರುದ್ಧ ಗುಡುಗಿದ್ರು. ತಾಲೂಕಿನ ಉಪಖಜಾನೆಯಲ್ಲಿ ಸರ್ಕಾರಿ ನೌಕರರ ಬಳಿ ನಾನು ಲಂಚ ಪಡೆದು ಸಂಬಳಗಳನ್ನು ಕೊಡಿಸಿರುವುದಾಗಿ ನನ್ನ ಮೇಲೆ ಆರೋಪ ಮಾಡಿದ್ದಾರೆ. ಲಂಚ ಪಡೆದಿರುವ ಬಗ್ಗೆ ಸಾಬೀತುಪಡಿಸಿದರೆ ಹಾಲಿ ಅಧ್ಯಕ್ಷರು ಏನು ಹೇಳಿದ್ರು ಅದಕ್ಕೆ ನಾನು ಬದ್ಧನಾಗಿರುತ್ತೇನೆಂದು ತಿರುಗೇಟು ನೀಡಿದರು. ನಾನು ಜೂನ್ ಮೂವತ್ತರಂದು ನಿವೃತ್ತನಾದ ಹಿನ್ನೆಲೆಯಲ್ಲಿ ಇಪ್ಪತ್ತೊಂಬತ್ತರಂದೇ ಎಲ್ಲ ನಿರ್ದೇಶಕರ ಸಭೆ ಕರೆದಿದ್ದು, ಆ ಸಂದರ್ಭದಲ್ಲಿ ನನ್ನ ಅವಧಿಯಲ್ಲಿ ಆಗಿರುವ ಅಭಿವೃದ್ಧಿ ಕಾರ್ಯಗಳ ಸಂಪೂರ್ಣ ಮಾಹಿತಿ ನೀಡಿ ಬಂದಿದ್ದೇನೆ. ಭವನ ನಿರ್ಮಾಣದ ವೇಳೆ ದಾನಿಗಳು ನೀಡಿರುವ ಸಾಮಗ್ರಿಗಳ ಸಂಪೂರ್ಣ ಹೆಸರುಗಳು ಸಮೇತ ಬಹಿರಂಗವಾಗಿ ನೀಡಲು ನಾನು ಬದ್ಧನಾಗಿದ್ದೇನೆಂದು ತಿಳಿಸಿದರು. ಈಗಿನ ಅಧ್ಯಕ್ಷ ನೈತಿಕತೆ ಇದ್ದರೆ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸಿ ಮತ್ತೆ ಚುನಾವಣೆಗೆ ನಿಲ್ಲಬೇಕು. ಚುನಾವಣಾ ಸಂದರ್ಭದಲ್ಲಿ ಯಾವುದೇ ವ್ಯಕ್ತಿಗಳಿಂದ ಪ್ರಭಾವ ಬೀರಿಸುವುದು, ನೌಕರರನ್ನ ಹೆದರಿಸಿ ಬೆದರಿಸುವುದನ್ನ ಬಿಟ್ಟು ಪ್ರಾಮಾಣಿಕವಾಗಿ ಚುನಾವಣೆ ಗೆದ್ದು ತೋರಿಸಲೆಂದು ಬಿ ಜನಾರ್ದನ್ ರೆಡ್ಡಿ ಸವಾಲು ಹಾಕಿದರು.
ಏನು ಅವ್ಯವಹಾರ ಆಗಿದೆ ಅಂದರೆ ಅವರೆಲ್ಲ ಇದ್ದಾರೆ. ಪ್ರತಿಯೊಂದು ಮೀಟಿಂಗು ರೆಸಲ್ಯೂಷನ್ ಮಾಡಿದ್ವಿ, ರೆಸಲ್ಯೂಷನ್ ಬುಕ್ಕಲ್ಲಿದೆ, ನೋಡಲಿ. ಖಜಾನೆಯಲ್ಲಿ ದುಡ್ಡು ಕೊಡ್ಸೀನಿ ಅಂತ ಕೇಳ್ತಾ ಇದ್ದಾರೆ, ಒಂದು ಪ್ರೂಫ್ ಮಾಡಲಿ. ಇಲ್ಲ, ಆ ಪಿ ಯು ಕಾಲೇಜಲ್ಲಿ ಅದು ನಿರ್ದೇಶಕರಾಗಿದ್ದ, ಬಂದ ಬರಲಿಲ್ಲ. ಆ ಪಿ ಯು ಕಾಲೇಜವ್ರ ಹತ್ರ ನಾನು ಕೆಲಸ ಮಾಡಿಸ್ಕೊಟ್ಟಿದ್ದೀನಿ, ಬಿ ಮೆಡಿಕಲ್ ಬಿಲ್ ಕೊಟ್ಟಿದ್ದೀನಿ. ಅವ್ರು ಬಂದು ಒಬ್ರು ಹೇಳಲಿ, ಉದಾಹರಣೆ ಒಬ್ಬರನ್ನ ಹೇಳ್ತೀನಿ. ಇಲ್ಲ ಒಬ್ಬರು ಯಾರಾದರೂ ಬಿ ಜೆ ಆರು ಇವತ್ತು ಚಿಂತಾಮಣಿಯಲ್ಲಿ ದುಡ್ಡು ಕೊಡಿಸಿ ಕೆಲಸ ಮಾಡಿದ್ದಾರೆ ಅಂತ ಒಬ್ಬರು ಹೇಳಿ, ಅವಾಗ ನಾವು ಅವ್ರೇನು ಹೇಳಿದರೆ ಅದಕ್ಕೆ ನಾನು ಹೌದಪ್ಪ ನೀವು ಮಾಡಿರೋದಪ್ಪ ಅದನ್ನ ಸರಿ ಅಂತ ಒಪ್ಕೊತೀನಿ.
ಸರ್ ಇವಾಗ
ನಾನು ಇಪ್ಪತ್ತೊಂಬತ್ತು ಜೂನ್ ಮೂವತ್ತನೇ ತಾರೀಕು ನಾನು ರಿಟೈರ್ಡ್. ಇಪ್ಪತ್ತೊಂಬತ್ತು ಎಲ್ಲ ನಿರ್ದೇಶಕರನ್ನು ಸಭೆ ಕರೆದಿದ್ದೀನಿ. ಅಲ್ಲಿ ಏನಿದೆಯೋ ಸೀಟ್ ನನ್ನ ಹತ್ರ ಇದೆ ಮಾಹಿತಿ, ಯಾರ್ಯಾರು ಏನೇನು ಕೊಟ್ಟಿದ್ದಾರೋ ದಾಖಲೆ ಕಂಪ್ಲೀಟು ಕೊಟ್ಟು ಅವ್ರಿಗೊಂದು ಕಾಪಿ ಕೊಟ್ಟು ನಾನು ಬಂದಿದ್ದೀನಿ. ಈತ ನಮ್ಮ ನಿರ್ದೇಶಕರಲ್ವಲ್ಲ, ಅವಾಗ ಅವಾಗ ಯಾರಿದ್ರು ಕಾರ್ಯದರ್ಶಿ ಆಗ್ಬೋದು, ಉಪಾಧ್ಯಕ್ಷರಾಗೋದು, ಅವ್ರು ಕೊಟ್ಟು ಬಂದಿದ್ದೀನಿ. ಅವ್ರ ಹತ್ರ ಒಂದು ಕಾಪಿ ಇದೆ, ನನ್ನ ಹತ್ರ ಒಂದು ಕಾಪಿ ಇದೆ. ನಾನು ಒಂದು ರೂಪಾಯಿ ಕೊಟ್ಟರು ಅವ್ರನ್ನ ಹೆಸರು ಅಲ್ಲಿ ಸೂಚಿಸಿದ್ದೀನಿ. ಇವ್ರು ಹೆಂಗೆ ಯಾವುದೋ ಒಂದು ಫೋಟೋ ನೂರೈವತ್ತು ರೂಪಾಯಿ ಫೋಟೋ ಹಾಕ್ಬಿಟ್ಟು ನಾನು ಬಿಲ್ಡಿಂಗ್ ಅಭಿವೃದ್ಧಿ ಮಾಡಿದ್ದೀನಿ ಅಂತ ಹೇಳ್ಕೊಂಡಿದ್ದಾರೆ ವಾರ್ಷಿಕ ಮಹಾಸಭೆಯಲ್ಲಿ. ಅದರಲ್ಲಿ ಯಾರ್ಯಾರು ದಾನಿಗಳು ಕೊಟ್ಟಿದ್ದಾರೆ ಬೇಕಾದರೆ ನಿಮ್ಗೆ ಸಮಯ ಕೊಟ್ಟರೆ ನಾನು ನಿಮ್ಗೊಂದು ಕಾಪಿನ ಕೊಡ್ತೀನಿ, ಬಹಿರಂಗವಾಗಿ ಕೊಡ್ತೀನಿ. ಯಾಕಂದರೆ ಅವ್ರು ಕೊಟ್ಟಿದ್ದಾರೆ, ಅವ್ರು ಕೊಟ್ಟಿರೋದು ನಾವು ಮುಚ್ಚಾಕೋಕ್ಕಾಗಲ್ಲ. ಅವ್ರ ಹೆಸರು ಹೇಳಬೇಕಾಗಿತ್ತು ಮೊನ್ನೆ ಒಂದು ವಾರ್ಷಿಕ ಮಹಾಸಭೆಯಲ್ಲಿ. ಯಾರ್ಯಾರು ದಾನಿಗಳು ಕೊಟ್ಟಿದ್ದಾರೋ ಪಟ್ಟಿ ಇದೆ ಅವ್ರ ಹತ್ರ. ಇಂಥವ್ರು ಇಂಥ ಡೆಕ್ಕನ್ ಹಾಸ್ಪಿಟ್ಲ್ ಆಗ್ಬೋದು, ರಾಯಲ್ ಆಗ್ಬೋದು, ವಿಕ್ರಮ್ ಆಗ್ಬೋದು, ಎಲ್ಲ ಇಲಾಖೆ ಪೊಲೀಸ್ ಇಲಾಖೆಯವರು ಕೊಟ್ಟಿದ್ದಾರೆ ನಮಗೆ. ಆ ಮಾಹಿತಿ ಬರಲಿಲ್ಲ ಅವ್ರ ಬಾಯಲ್ಲಿ. ನೂರೈವತ್ತು ರೂಪಾಯಿ ಇನ್ನೂರು ಫೋಟೋಗಳು ಹಾಕಿರೋರ ಹೆಸರು ನಾನು ಅಭಿವೃದ್ಧಿ ಮಾಡಿದ್ದೀನಿ, ಚೆನ್ನಾಗಿ ಮಾಡಿದ್ದೀನಿ ಅಂತ ಹೇಳ್ಕೊತಾ ಇದ್ದಾರೆ. ಇರಲಿ, ಒಟ್ಟಿನಲ್ಲಿ ನಾನು ಬಿಲ್ಡಿಂಗ್ ಅದು ಅವ್ಯವಹಾರದ ಬಗ್ಗೆ ಆತನಿಗೆ ಹೇಳೋಷ್ಟಿಲ್ಲ, ನನಗಿಲ್ಲ. ನನಗೆ ಬೇಕಾಗಿರೋದು ನನ್ನ ಅವಧಿಯಲ್ಲಿ ಯಾರಿದ್ರು ಅವ್ರು ಬಂದು ಭಯ ಕೂತ್ಕೊಳ್ಳಿ. ನಾನು ಅವರು ಇವಾಗಲೂ ಅಷ್ಟೇ ಒರಿಜಿನಲ್ ನಿರ್ದೇಶಕರು ಏನಿದಾರೋ ಈ ನಾಮ್ ನಿರ್ದೇಶಕರು ಆತನ ಮಾಡಿದ್ದಾರೆ ನೋಡಿ, ಬಿಟ್ಟು ಬರಲಿ, ಆ ನಗರ ಭವನದಲ್ಲಿ ಸಭೆ ಕರೀಲಿ. ನಾನು ಏನು ಮಾಡಿದೆ ಅಂತ ಎಲ್ಲ ನಿರ್ದೇಶಕರು ಒಪ್ಕೊಳ್ಳಿ. ನಾನು ತಪ್ಪು ಮಾಡಿದರೆ ಅವಾಗ ನಾನು ಹ್ಞೂ ಅಂತೀನಿ.
ಸರ್ ನಿಮ್ಮ
ಮೀಟಿಂಗ್ ಗೊತ್ತಿದೆಯಲ್ಲ, ಬೈಲ ಪ್ರಕಾರ ಮೂರು ಮೀಟಿಂಗ್ ಇವಾಗ ನೋಟಿಸ್ ಕೊಡದೇ ಇದ್ರೂ ಮೂರು ಮೀಟಿಂಗ್ ಬರದೇ ಇದ್ದರೆ ತೆಗೆಯುವಂಥ ಅಧಿಕಾರ ಇದೆ. ಅದು ನಾಲ್ಕು ವರ್ಷ ಬರದೇ ಇದ್ದರೆ ನಾವೇನು ಮಾಡಬೇಕು? ಕಾಮಗಾರಿ ಬಗ್ಗೆ ಅರಿವಿಲ್ಲ, ಏನು ಮಾಡ್ತಾ ಇದ್ದಾರೆ ಅಂತ ಬಂದಿಲ್ಲ, ನೋಡಿಲ್ಲ, ಯಾರ ಕೈಯಿಂದ ಸಹಕಾರ ಕೊಟ್ಟಿಲ್ಲ. ಇವತ್ತು ನಾವೆಲ್ಲ ರೆಡಿ ಮಾಡಿ ಕೂತ್ಕೊಂಡ್ಮೇಲೆ ಎಲ್ಲ ಅವ್ಯವಹಾರ ಅಂತಾನೆ. ನೀವು ಏನೋ ಏನಾದ್ರು ಕಷ್ಟ ಅಂತ ಬಂದಿದ್ದಾನ?
ಒಟ್ಟಾರೆ.
ಇಲ್ಲ ಪಿ ಯು ಕಾಲೇಜಿಂದ ಏನಾದ್ರು ಕೊಡುಗೆ ಇದೆಯಾ? ಪಿ ಯು ಕಾಲೇಜ್ ಕಡೆಯಿಂದ ಅವ್ನು ನಿರ್ದೇಶನ ಆಗಿದ್ದ ಅಂದರೆ ನಾನು ಮೀಟಿಂಗ್ ಕರೀಲಿಲ್ಲ ಅಂದರೆ ಇವಾಗ ಹೆಂಗೆ ಬಂದ ಅಧ್ಯಕ್ಷನಾಗ್ಬೇಕಾ? ನಾನು ರಿಟೈರ್ಡ್ ಆಗ್ತಾ ಇದ್ದಾನೆ, ಮೊದಲೇ ಬರಬೇಕಾಗಿತ್ತು ಅವ್ರು. ಮೊದಲೇ ಬಂದು ಸರ್ ನನ್ನನ್ನು ಯಾಕೆ ಮೀಟಿಂಗ್ ಕರಿಬಾರ್ದು ಅಂತ ಕೇಳಬೇಕಾಗಿತ್ತು. ತಪ್ಪಿದೆಯಾ? ರೈಟ್ಸ್ ಇಲ್ವಾ ಆತನಿಗೆ? ಇವಾಗ ನಾನು ಹೋಗ್ಲಿ ಅದೆಲ್ಲ ಆಡೋದು. ನಾನು ನಿನ್ನೇನೋ ರಾಜಕೀಯ ಚಟುವಟಿಕೆ ನಡೀತಾ ಇದೆ, ನಾನು ಯಾವ ಪಕ್ಷ ಅಂತ ಹೇಳಿಲ್ಲ. ನೌಕರ ಭವನದಲ್ಲಿ ರಾಜಕೀಯ ಚಟುವಟಿಕೆಗಳು ನಡೀತಾ ಇದೆ, ಅದನ್ನು ನಿಲ್ಲಿಸಬೇಕು, ಕ್ರಮ ಕೈಗೊಳ್ಳಬೇಕು ಅಂತ ದೂರ ಇದು ಹೇಳಿದ್ನು ವಾರ ಇದು ದೂರವಾಣಿ ಮುಖಾಂತರ. ಅದಕ್ಕೆ ಇವತ್ತು ಒಂದು ವರ್ಷದಿಂದ ಏನು ಮಾಡ್ತಾ ಇದ್ದೆ, ಅವ್ಯವಹಾರ ಭ್ರಷ್ಟಾಚಾರ ನಡೀತಿದ್ದೆ ನೌಕರ ಭವನದಲ್ಲಿ, ಸಮಯ ಇರಲಿಲ್ವ? ನಾನು ಅದು ಹೇಳಿಕೆ ಕೊಟ್ಟಿದ್ದಕ್ಕೆ ಇವಾಗ ಭ್ರಷ್ಟಾಚಾರ ಅಂತ.
ಆತನ ಕೊಡೋಷ್ಟಿಲ್ಲ ನಾನು ಆನ್ಸರ್ ಅದಕ್ಕೆ. ಖರ್ಚು ವೆಚ್ಚಗಳ ಬಗ್ಗೆ ಆವಾಗ ಏನಿದ್ರು ನನ್ನ ಅವಧಿಯಲ್ಲಿ ಹಿಂದಿನ ಐದು ವರ್ಷ ಆಗ್ಬೋದು, ಮತ್ತು ನಾಲ್ಕು ವರ್ಷ ಆಗ್ಬೋದು, ಅವ್ರು ಕೊಟ್ಟಿದ್ದೀನಿ. ರೆಸೊಲ್ಯೂಷನ್ ಮಾಡಿಸಿದ್ದೀನಿ, ಆಡಿಟ್ ಮಾಡಿಸಿದ್ದೀನಿ, ಎಲ್ಲ ದಾಖಲೆಗಳಿದೆ ಅವ್ರ ಹತ್ರ. ನನ್ನ ಹತ್ರ ಒಂದು ಸೆಟ್ ಇಟ್ಕೊಂಡಿದ್ದೀನಿ ದಾಖಲೆಗಳು. ನಾನೇನಾದರೂ ಹೆಚ್ಚಿಗೆ ಮಾಡಿದರೆ ಕೊಡೋಕ್ಕೆ ಸಿದ್ಧವಾಗಿದ್ದಾರೆ ನಾನು ಅವ್ರನ್ನ ಕೇಳೋಕ್ಕೆ ಬಯಸ್ತೀನಿ. ನನ್ನ ಕೈಯಿಂದ ಏನಾದ್ರು ದುಡ್ಡು ಬಿದ್ದಿದ್ರೆ ಕೊಡೋಕ್ಕೆ ಸಿದ್ಧವಾಗಿದ್ದಾರಾ? ಅರ್ಧ ದುಡ್ಡು ಅವರು ರಾಜಕೀಯ ಬಳಸ್ಕೊಂಡು ಅಧ್ಯಕ್ಷರಾಗಿದ್ದಾರೆ. ಇವತ್ತು ಅವ್ರಿಗೆ ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ ಮುನ್ರೆಡ್ಡಿ ಅವರಿಗೆ, ರಿಸೈನ್ ಕೊಟ್ಟು ಸರ್ಕಾರಿ ನೌಕರರ ಯಾವ ರಾಜಕೀಯ ಒಂದು ಫೋನು ಬೈಗಳು ಏನು ಭಯ ಪಡಿಸೋದು ಏನಿಲ್ಲದೆ ಮತ್ತೆ ರಾಜಕೀಯ ಅಧ್ಯಕ್ಷರಾಗಲಿ ಅವ್ನ ಕಾಲು ಕೆಳಗಡೆ ತೂರ್ತೀನಿ ನಾನು. ಚಾಲೆಂಜಾಗಿ ಹೇಳ್ತಾ ಇದ್ದೀನಿ. ರಾಜಕೀಯ ಬೆಂಬಲ ಬಿಟ್ಟು ಅವನ ಅಧ್ಯಕ್ಷರಾಗಲಿ, ಇವಾಗಲೂ ರಾಜೀನಾಮೆ ಕೊಟ್ಟು ಅವನು ನೌಕರ ಪರವಾಗಿ ಬಂದು ನಿಂತ್ಕೊಂಡು ನಾನು ಒಳ್ಳೆಯ ಕೆಲಸ ಮಾಡಿದ್ದೀನಿ ಅಂತ ಏನಾದ್ರು ಚಾಲೆಂಜ್ ಮಾಡ್ತಾ ಇದ್ದೀನಿ. ಅವನ ಅಧ್ಯಕ್ಷರಾಗಲಿ ರಾಜೀನಾಮೆ ಕೊಟ್ಟು ಆವಾಗ ಒಪ್ಕೊಂತೀನಿ. ಉತ್ತಮವಾದಂಥ ನೌಕರ ಅಧ್ಯಕ್ಷರು, ಎಲ್ಲ ಉಪನ್ಯಾಸಕರು, ಅವ್ರೇನಾದ್ರು ಅಧ್ಯಕ್ಷರಾದರೆ ಒಬ್ಬನ ಫೋನ್ ಮಾಡಬಾರ್ದು, ಒಬ್ಬನ ಕರ್ಕೊಂಬರ್ಬಾರ್ದು. ನೌಕರರು ಏನಿದೆ ಅಷ್ಟೇ, ನಾವೇನು ಮಾಡ್ತಾಯಿದ್ದೋ ಅಷ್ಟು ಮಾಡಲಿ, ಆವಾಗ ಒಪ್ಕೊಂತೀನಿ ಆತನ. ಯಾರೋ ಪಬ್ಲಿಕ್ನ ಕರ್ಕೊಂಬಂದು ಅವ್ರಿಗೆ ಗೊತ್ತಿರಲ್ಲ ಪಾಪ, ಅವ್ರು ನಾವೇನು ದೂಷಣೆ ಮಾಡೋದು ಬೇಡ. ಅವ್ರನ್ನ ಉಪಯೋಗಿಸ್ಕೊಂಡು ಭಯ ಬಿಡಿಸಿ ನಾನು ಒಬ್ಬ ಅಧ್ಯಕ್ಷ ಸ್ಥಾನ ಪಟ್ಟರೆ ನಮ್ಮ ನೌಕರರು ಸೇವೆ ಹೆಂಗೆ ಕೊಡ್ತೀಯ? ನಾವಿದ್ದಾಗ ನಗರಸಭೆಯಲ್ಲಿ ಗಲಾಟೆ ಆಯಿತು, ನಾವು ಪಕ್ಷ ನೋಡಿಲ್ಲ, ನಾನು ವೈಯಕ್ತಿಕ, ಅದು ಸಂಘದಲ್ಲಿ ಬರಲ್ಲ. ನಾವು ಅದ್ರ ಮೇಲೆ ವೈರಿ ಇದು ಗಲಾಟೆ ಮಾಡಿದ್ದೀವಿ, ನ್ಯಾಯ ಕೊಡಿಸಿದ್ದೀವಿ. ನಾನು ಇಡೀ ತಾಲೂಕಲ್ಲಿ ಹೇಳ್ತಾರೆ, ಬ ಏನು ಖಜಾನೆಯಲ್ಲಿ ದುಡ್ಡು ಕೊಡಿಸ್ತಾರೆ, ವಸೂಲು ಮಾಡಿಸ್ಕೊಡ್ತಾರೆ ಅಂತ. ಒಂದು ತೋರಿಸ್ಬಿಡ್ಲಿ, ಜನಾರ್ದನ್ ರೆಡ್ಡಿ ದುಡ್ಡು ತೊಗೊಂಡು ಕೆಲಸ ಮಾಡಿದ್ದಾರೆ. ಪ್ರೈವೇಟ್ ಸ್ಕೂಲ್ ಆಗ್ಬೋದು, ಗೌರ್ಮೆಂಟ್ ಟೀಚರ್ಸ್ ಇದ್ದಾರೆ ಪ್ರೈಮರಿ ಅವ್ರು ಆಗ್ಬೋದು, ಎಲ್ಲ ಇಲಾಖೆಯಲ್ಲಿ ಒಬ್ಬರು ತೋರಿಸ್ಬಿಡ್ಲಿ ಜನಾರ್ದನ್ ರೆಡ್ಡಿ ಕಸ ಕಾಸು ಇಸ್ಕೊಂಡಿದ್ದಾರೆ ನಮ್ಮ ಹತ್ರ ಬಂದು ಅಂತ ಹೇಳ್ಬೋದಲ್ಲ, ಧೈರ್ಯವಾಗಿ ಹೇಳ್ತಾರಲ್ಲ. ಇವಾಗ ಸುಮ್ಮನೆ ಕೂತ್ಕೊಂಡು ಏನೂ ಇಲ್ಲದೆ ನಾಲ್ಕು ವರ್ಷ ಸಭೆಗೆ ಬರ್ದಾನೆ ಭ್ರಷ್ಟಾಚಾರ ನಡೆದಿದೆ ಕಟ್ಟಡದಲ್ಲಿ ಅಂದರೆ ನಿಮಗೂ ಗೊತ್ತಿದೆ ಕಟ್ಟಡ ಹೆಂಗೆ ಕಟ್ಟಿದ್ದೀವಿ, ಏನು ಕಷ್ಟ ಬಿದ್ದಿದ್ವಿ ಅನ್ನೋದು ನಮ್ಗೆ ಗೊತ್ತು. ನನ್ನ ಮಕ್ಕಳು ಇವತ್ತು ಬೈತಾರೆ, ನಿನ್ಗೇನು ಬುದ್ಧಿ ಇಲ್ಲ, ಇವಾಗ ಬಂತ ನೋಡ್ದ ನೀನು ತಿಂದಾಕಿದ್ದೆ ಅಂತ ಬಂತ ಅಂತ. ನನ್ನ ಮಗನ ಕ್ರೆಡಿಟ್ ಕಾರ್ಡಲ್ಲಿ ಕೊಟ್ಟು ಒಂದಿನ ಇದು ಮಾಡಿದ್ದೀನಿ, ಪೇಮೆಂಟ್ ಮಾಡಿದ್ದೀನಿ ಅವ್ರಿಗೆ. ಇಂಥ ಕೀರ್ತಿ ತಂದು ಕೊಟ್ಟಿದ್ದಾರೆ ಪಾಪ, ಇರಲಿ. ಇವತ್ತು ಚಾಲೆಂಜ್ ಮಾಡಿದ್ನಲ್ಲ, ರಾಜೀನಾಮೆ ಕೊಡು, ನೀನು ಕರೆಕ್ಟಾಗಿ ಯಾವ ಹತ್ರ ಫೋನ್ ಮಾಡಿಸ್ಬೇಡ, ನಿಂತ್ಕೋ, ಗೆದ್ಕೊಂಬಾ, ಅವ್ನ ಕಾಲು ಕಾಡಿಗೆ ತೂರ್ತೀನಿ ನಾನು, ಇದೇ ಹೆಂಗೆ ಹಾಕಿ, ಇಲ್ಲ ಅಂದರೆ ಅವ್ನು ಅಯೋಗ್ಯನು ಅಂತ ನಾನು ಹೇಳ್ತೀನಿ. ನಾವು ಯಾವತ್ತು ಬೇರೆ ಅವ್ರವ್ರಿಗೂ ಪಾರ್ಟಿ ಅವ್ರು ಇರುತ್ತೆ, ವೈಯಕ್ತಿಕವಾಗಿ ನಾವು ನೌಕರರಾಗಿ ನಾವೇನಿದ್ರು ನೌಕರ ಪರವಾಗಿರಬೇಕು, ಅಲ್ಲಿ ಮಾತ್ರ ನಾವು ರಾಜಕೀಯ ಮಾಡೋದು ಬಂದದ್ದು.